ನಿರಂತರವಾಗಿ ಕಳೆದ ನಲವತ್ತು ದಿನದಿಂದ ಹಲವಾರು ಜಿಲ್ಲೆಗಳು ತಾಲೂಕುಗಳಲ್ಲಿ ಸಾಕ್ತಾ ಇದೆ ವಿಶೇಷವಾಗಿ ನೆಲಮಂಗ್ಲ ತಾಲೂಕು ಬಂದಿದ್ದೇವೆ ಇಲ್ಲಿರ್ತಕ್ಕಂತ ಚಿಕಟರ್ವ ಶಾಸಕರು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮ ಜೊತೆಯಲ್ಲಿ ಪಕ್ಷದ ಎಲ್ಲ ಮುಖಂಡರು ಕಾರ್ಯಕರ್ತರ ಒಂದು ಸಹಕಾರ ಇದೆ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನೆರವೇರಿದೆ ಏನದೇನು ಬಹಳ ಉದ್ದೇಶ ಕಟ್ತಕ್ಕಂಥದ್ದೇನಿಲ್ಲ ಕೆಲವೊಂದಷ್ಟು ಮುಖಂಡರುಗಳನ್ನ ಭೇಟಿ ಮಾಡ್ಲಿಕ್ಕಿತ್ತು ಡೆಲ್ಲಿನಲ್ಲಿ ಹಾಗಾಗಿ ಹೋಗ್ತಾ ಇದ್ದಾರೆ ಈಗ ನಿನ್ನೆಯ ದಿನ ನೀವೆಲ್ಲರೂ ನೋಡಿದ್ದೀರಣ ಕೆ ಎಂ ಟಿ ಸಿ ಸಾರಿಗೆ ನೌಕರರ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ವೇತನವನ್ನ ಪರಿಷ್ಕರಣೆ ಮಾಡ್ತೇವೆ ಅಂತಕ್ಕಂಥದ್ರ ಬಗ್ಗೆ ಇದೇ ರಾಜ್ಯದ ಮುಖ್ಯಮಂತ್ರಿಗಳು ಮಿತ್ರ ಪಕ್ಷ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ ನೌಕರರ ಪರವಾಗಿ ಹೋಗಿ ಭಾಷಣ ಬಿಗು ಬಂದಿರತಕ್ಕಂಥದ್ದು ನಾವು ನೋಡಿದ್ದೇವೆ ಬಹುಶಃ ಅವೆಲ್ಲವೂ ಕೂಡ ನಿನ್ನೆ ದಿನ ಕೆಲವೊಂದು ಸಾಮಾಜಿಕ ಜಾಲತಾಣದಲ್ಲಿ ನಾವು ಮತ್ತೆ ಹರಿದು ಬರ್ತಾ ಇತ್ತು ನೋಡ್ತಾ ಇದ್ವು ಸುದ್ದಿಯನ್ನ ಇವತ್ತೇನು ಮಾನ್ಯ ಮುಖ್ಯಮಂತ್ರಿಗಳು ನಾಲ್ಕೂವರೆ ಲಕ್ಷ ಕೋಟಿ ಬಜೆಟ್ ಬಗ್ಗೆ ಮಾತಾಡ್ತಾರೆ ಬಹುಶಃ ಎಂಟ್ನೂರು ಕೋಟಿಯಷ್ಟು ಇವತ್ತು ಸರ್ಕಾರದ ಕಡೆಯಿಂದ ಈ ಒಂದು ವೇತನವನ್ನ ಪರಿಷ್ಕರಣೆ ಮಾಡತಕ್ಕಂಥದಕ್ಕೆ ಹಣಕಾಸನ್ನ ಇಡಬೇಕಾಗ್ತದೆ ಏನ್ ದೊಡ್ಡ ವಿಚಾರ ಏನಲ್ಲ ನಾಲ್ಕೂವರೆ ಲಕ್ಷ ಕೋಟಿ ಬಜೆಟ್ ಅಲ್ಲಿ ಎಂಟುನೂರು ಕೋಟಿ ರೂಪಾಯಿ ಇವತ್ತು ನೌಕರರ ಪರವಾಗಿ ಸಾರಿಗೆ ನೌಕರರ ಪರವಾಗಿ ಕೊಡ್ತಕ್ಕಂಥ ದೊಡ್ಡ ವಿಚಾರ ಅಲ್ಲ ದಯವಿಟ್ಟು ಸುಮ್ಮನೆ ನಮ್ಗೆ ನಾವು ಲಕ್ಷಾಂತರ ಕೋಟಿ ಇದೆ ಅಂತಕ್ಕಂಥದ್ದು ಬೆಂತಳದ ಬೇಡ ದಯವಿಟ್ಟು ಇವತ್ತು ಅವರ ಪರಿಸ್ಥಿತಿಗಳೇನಿದೆ ಅದನ್ನ ಗಮನಿಸಬೇಕು ಅಷ್ಟೇ ಅಲ್ಲ ನೀವೇ ಇವತ್ತು ಹೇಳಿದ್ದೀರಿ ಅಧಿಕಾರದಲ್ಲಿ ಇದ್ದ ಹಿಂದೆ ಹೋದಂತ ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿ ಇದ್ದಾಗ ಅವ್ರ ಪರವಾಗಿ ಹೋಗಿ ಭಾಷಣ ಮಾಡಿ ಬಂದಿದ್ದೀರಿ ಅವ್ರ ಪರವಾಗಿ ಇಲ್ ಸಲದ ಸಾಕಾರವನ್ನ ಕೊಡ್ತೇವೆ ಅಂತಕ್ಕಂಥದ್ ಬಂದಿದ್ದೀರಿ ದಯಮಾಂಡ್ ಸಾಕಾರ ಕೊಡ್ಬೇಕು ನೋಡಿ ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಒಂದು ವರ್ತನೆ ವಿರೋಧ ಇದ್ದಂತ ಸಂದರ್ಭದಲ್ಲಿ ಮತ್ತೊಂದರ ವರ್ತನೆ ಇವೆಲ್ಲವೂ ಕೂಡ ರಾಜ್ಯದ ಜನತೆ ನೋಡಿದ್ದಾರೆ ಇವತ್ತು ಏನು ನೌಕರರು ಕೂಡ ಕೈ ಕೆತ್ಕೊಂಡು ಕೂತ್ಕೊಳ್ತಕ್ಕಂಥ ಪರಿಸ್ಥಿತಿಲಿ ಏನಿಲ್ಲ ಅವ್ರಿಗೂ ಕೂಡ ಜೀವನೋಪಾಯಕ್ಕೆ ಜೀವನ ಸಾಗಿಸತಕ್ಕಂಥದಕ್ಕೆ ಸಾಕಷ್ಟು ಸಮಸ್ಯೆಗಳು ಎದುರು ನೋಡ್ತಾ ಇದ್ದಾರೆ ಇಂಥ ಸಂದರ್ಭದಲ್ಲಿ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಅಂತಕ್ಕಂಥದ್ದಿದ್ರೆ ದಯವಿಟ್ಟು ಸಾರಿಗೆ ನೌಕರರ ಪರವಾಗಿ ಸ್ಪಂದನೆಯನ್ನ ಮಾಡಬೇಕು ಇಲ್ಲಾಂದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಒಂದು ಬೃಹತ್ ಹೋರಾಟ ಜನತಾದಳ ಪಕ್ಷದ ವತಿಯಿಂದ ಸಾರಿಗೆ ನೌಕರರಿಗೆ ಬೆಂಬಲ ಕೊಡುವ ಮೂಲಕ ನಾವು ಕೂಡ ಅವ್ರ ಜೊತೆಯಲ್ಲಿ ಕೈಗೆ ಸರ್ ರಾಜ್ಯಾದ್ಯಂತ ನಿಖಿಲ್ ಅವರು ಸಂಘಟನೆಯನ್ನ ಮಾಡ್ತಾ ಇದ್ದಾರೆ ಎನ್ ಡಿಎ ಮೈತ್ರಿಕೂಟವೂ ಕೂಡ ಇದೆ ಹಾಗಾಗಿ ಪಕ್ಷ ಬಲವರ್ಧನೆ ಆಗಿ ಮುಂದಿನ ಚುನಾವಣೆಯಲ್ಲಿ ಏಕಪಕ್ಷವಾಗಿ ಹೋಗುತ್ತಾ ಅಥವಾ ಎನ್ ಎ ಜೊತೆಯಲ್ಲಿ ಹೋಗುತ್ತಾ ಅಂತ ನಾವು ನಮ್ಮ ಶಾಶ್ವತ ನಮ್ಮ ಅಲೆಯಲ್ಲ ಯಾವ ಬರ್ಕಿಲ್ಲ ನಡೀಬಾರ್ದು